ಇಷ್ಟೊತ್ತು ಮಾತಾಡಿದ್ಕೆ 10 ರೂಪಾಯಿ ಬಿಟ್ಟಿದ್ದೇನೆ ಅಣ್ಣ. ಒಳ್ಳೆ ಫಿಶರ್ ಇದು. ಟೇಸ್ಟ್ ಹೆಂಗೆ ನೋಡಿ. ಮರನ ಕ್ರಿಯೇಟ್ ಮಾಡಿರೋದಲ್ಲ.
5 ಇದೆ, 2,500 ಹಾಕ್ಕೊಳ್ಳಿ.
ಅವ್ವಾ, ಒಂದೊಂದಕ್ಕೆ ಎಷ್ಟು?
500 500. ನೀವು ಕೇಳಿ.
1000 ರೂಪಾಯಿ ಮಾಡ್ಕೊಡಿ ಇಷ್ಟಕ್ಕೆ.
ಎಷ್ಟಕ್ಕೆ?
ಇಷ್ಟು ನಾವು ತುಂಬ ತಗೊಂಡೋಗ್ತೀವಿ, ಮತ್ತೆ ನಾವು ಬರ್ತೀವಿ, ಮತ್ತೆ ಬಂದು ನಾವು ಇಲ್ಲೇ ಬಂದು ಶಾಪ್ ಮಾಡ್ತೀವಿ.
ಹೌದು.
ಅಲ್ಲ, ನೀನು ತಿಂದ್ಮೇಲೆ ನಿನಗೇನು ಆಗಲಿಲ್ಲ ಅಂದರೆ ನಾನು ತಿನ್ಬೋದು.
ಸೀಟ್ ಮಡ್ಚಿದ್ದೀವಿ, ಸಾಮಾನಿಗೆ ಜಾಗ ಇಲ್ದಲೆ.
ಕೊಡು ಕೊಡು.
ತೊಗೊಳ್ಳಿ madam.
Hello guys, welcome and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಬ್ರಾಹ್ಮಣ ಪ್ರಸಾದಂ ಅನ್ನೋ ಹೋಟೆಲಿಗೆ ಹೋಗ್ತಾ ಇದ್ದೀವಿ. ತುಂಬ ಫೇಮಸ್ ಅಂತೆ. ಸೊ ಅಲ್ಲಿ ನೋಡೋಣ ಫುಡ್ ಹೇಗಿರುತ್ತೆ, ಹಾಗೆ ರಿವ್ಯೂ ಕೊಡ್ತೀನಿ. ಚೇತು ತುಂಬ ಚೆನ್ನಾಗಿ ಕಾಣ್ತಿದ್ದಾಳಲ್ಲ, ಗ್ಲಾಸ್ ಎಲ್ಲ ಹಾಕ್ಕೊಂಡು. ಸಿ
ಫುಲ್ ಸಾಧು ಮನ್ಷಿ.
ಸಾಧು ಮನುಷ್ಯ ಅಂತೂ ಅಲ್ವೇ ಅಲ್ಲ.
ಅಫ್ಕೋರ್ಸ್ ನಾನು ಸಾಧು ಮನ್ಷಿ. ಇದು ಹಾಕೊಂಡು ಇನ್ನೂ ಎದ್ದು ಕಾಣಿಸ್ತಾ ಇದೆ.
ಓಕೆ,
ಮಿಸ್ಟರ್ ಪರ್ಫೆಕ್ಟ್ ಸಾಂಗಲ್ಲಿ ಅವನು ಹಾಕೋತಾನಲ್ಲ ಆ ಥರ.
ಹೌದು, ನೀನು ಆ್ಯಕ್ಚುಲಿ ನೀನು ಮಿಸ್ಟರ್ ಪರ್ಫೆಕ್ಟೆ.
Thank you.
ಇವಾಗ ನಾವು ನಮ್ಮ ಕಾರ್ನ ಅಲ್ಲಿ ನಿಲ್ಸಿದ್ದೀವಿ ಗೈಸ್. ಅಲ್ಲಿಂದ ಅಲ್ಲಿ ತನಕ ನಡ್ಕೊಂಡು ಹೋಗಬೇಕು. ಆ್ಯಂಡ್ ನೈಟ್ ಡ್ರೆಸ್ಸಲ್ಲೇ ಹೊರಟಿದ್ದೀವಿ, ಏನೂ ಮೇಕಪ್ಪು ಡ್ರೆಸ್ಸಪ್ಪು ಏನೂ ಆಗಿಲ್ಲ. ಇನ್ನೇನು ತಿಂಡಿ ತಿನ್ಕೊಂಬಂದು ಕೆಫೇಸಿಗೆ ಹೋಗೋಣ, ಸ್ವಲ್ಪ ಆಸ್ಥೆಟಿಕ್ ಕೆಫೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇವತ್ತು ಪ್ಲ್ಯಾನ್ ನಾವೇನು ರೆಡಿ ಮಾಡ್ಕೊಂಡಿಲ್ಲ, ಫ್ಲೋ ಅಲ್ಲಿ ಇವತ್ತು ಹೆಂಗಾಗುತ್ತೆ ಹಾಗೆ ಅದೆಲ್ಲ ನೀವು ನೋಡ್ತೀರಾ. ಬೇಡ ಬೇಡ ಬೇಡ, ತಿನ್ನು. ಟೇಸ್ಟ್ ಹೆಂಗಿದೆ ನೋಡು. ಹಾಂ, ಬೇಕು ಬೇಕು. ಹೆಂಗಿದ್ಯಪ್ಪ ಟೇಸ್ಟ್ ನೋಡು ಹೆಂಗಿದೆ ಅಂತ.
ಚೆನ್ನಾಗಿದೆ. ನಾನು ಉಪ್ಪಿಟ್ಟು ತಿಂದೆ, ಉಪ್ಪಿಟ್ಟು ಚೆನ್ನಾಗಿತ್ತು.
ಹೌದಾ? ನಾನು ಉಪ್ಪಿಟ್ಟು ತಗೊಂಡೆ, ಅವಳು ಬಿಸಿಬೇಳೆ ಬಾತ್, ಇದು ಕೋಡ್ಬಳೆ ಹಾಕಿದ್ದಾರೆ.
ಇದಕ್ಕಿದು ಸಣ್ಣ ಸಣ್ಣ ಕೋಡ್ಬಳೆ ಹಾಕಿದ್ದಾರೆ ಖಾರ ಬದಲು.
ಮರನ ಕ್ರಿಯೇಟ್ ಮಾಡಿರೋದಲ್ಲ ಇದು, ಅಲ್ಲ? ಕಟ್ಟೆ ಕಟ್ಟೆ ಮೇಲೆ ಕುತ್ಕೊಂಡು ತಿನ್ನೋದು. ಚೆನ್ನಾಗಿದ್ಯಾ ಟೇಸ್ಟ್? ನಂಗೊಂದು ತಿನ್ಸು.
ಏನು ತಗೊಂಬಂದೆ?
ರಸಾಯನ ಏನಂತಾರೆ? ಏನಂತಾರೆ?
ರಸಾಯನ.
ರಸಾಯನ. ಸೇಮ್ ಹಂಗೆ ಇದೆ. ಎಷ್ಟು ಡ್ರೈ ಫ್ರೂಟ್ಸ್ ಹಾಕಿದ್ದಾರೆ. ಇವಾಗ ರಬ್ಡಿನ ಟೇಸ್ಟ್ ಮಾಡ್ತೀನಿ. ಇದೆಲ್ಲ ನಾನು ಫಸ್ಟ್ ಟೈಮ್ ತಿಂತಿರೋದು.
ನಿಜ ಸಖತ್ತಾಗಿದೆ.
ಹೌದಾ?
ನಂಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಅಲ್ಲ, ಸೊ ಇದು ನನಗೆ ಇಷ್ಟ ಆಯಿತು. ಅಂದರೆ ಎಲ್ಲ ನಾರ್ಮಲ್ ಉಪ್ಪಿಟ್ಟೆಲ್ಲ ಚೆನ್ನಾಗಿತ್ತು, ಬಟ್ ಇದು ತುಂಬ ಇಷ್ಟ ಆಯಿತು. ನೈಸ್. ಸಖತ್ತಾಗಿದೆ.
ಹೌದಾ? ನೈಸ್.
ನನಗೆ ಇಲ್ಲಿ ವೈಬ್ ಇಷ್ಟ ಆಯಿತು, ಥೀಮ್. ಅಂದರೆ ಬಂದ ತಕ್ಷಣ ಸ್ಲಿಪ್ಪರ್ ಬಿಚ್ಚಿ ಒಳಗಡೆ ಬರಬೇಕು. ಆಮೇಲೆ ಪ್ರಸಾದ ಥರ ಈ ಥರ ಒಂದು ಬೌಲ್ ಚೆನ್ನಾಗಿದೆ ಥೀಮ್.
ದೊನ್ನೆ ಅದು ಬೌಲೆಲ್ಲ.
ದೊನ್ನೆ ದೊನ್ನೆ ಅಂದ ನಾನು. ಆಮೇಲೆ ಮರನ ಅವರೇ ಕ್ರಿಯೇಟ್ ಮಾಡಿರೋದು ಕಟ್ಟೆ, ಅಂದರೆ ಹಳ್ಳಿ ಮರ ಕಟ್ಟೆ ಹತ್ರ ಕುತ್ಕೊಂಡು ತಿಂತಾರಲ್ಲ ಆ ಟೈಪ್. ಸೊ ತಿಂಡಿ ಮುಗಿಸ್ಕೊಂಡು ಬಂದ್ವಿ. ಅದರಲ್ಲೂ ನನಗೆ ರಬ್ಡಿ ತುಂಬ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ 2 ಸರಿ ತೊಗೊಂಡೆ. ಆ್ಯಂಡ್ ಅದರಲ್ಲಿ ಇದರಲ್ಲಿ ಏನು ಸ್ಪೆಷಲಪ್ಪ ಅಂತ ಅಂದರೆ, ಸೊ ಡೈಲಿ ರಿಪೀಟ್ ಮಾಡಲ್ಲ ತಿಂಡಿಗಳು. ಇವತ್ತು ಬರೀ ಉಪ್ಪಿಟ್ಟು ಮತ್ತು ಬಿಸಿಬೇಳೆ ಬಾತಿತ್ತು. ಸೊ ನಾಳೆ ರಿಪೀಟ್ ಮಾಡಲ್ಲ
ನೆಕ್ಸ್ಟು ಉಪ್ಪಿಟ್ಟು ಮತ್ತು ಏನು ಬಿಸಿಬೇಳೆ ಭಾತ್ ಬರೋಕ್ಕೆ ನೆಕ್ಸ್ಟ್ ಮಂತ್ ತನಕ ವೆಯ್ಟ್ ಮಾಡಬೇಕಂತೆ ನಾವು. ಸೊ ಒಂದು ತಿಂಗಳು ಫುಲ್ಲು ಬೇರೆ ಬೇರೆ ಏನು ತಿಂಡಿಗಳು,
ತಿಂಡಿಗಳು. ಆಮೇಲೆ ಸಂಜೆ ಬೇರೆ ತಿಂಡಿ.
ಹಾಂ ಸಂಜೆ ಬೇರೆ.
ಬಟ್ ತುಂಬ ಚೆನ್ನಾಗಿತ್ತು ಇವತ್ತು.
ಸೊ ಸುಮ್ಮನೆ ಟ್ರೈ ಮಾಡೋಣ ಅಂತ ಹೋಗಿದ್ದು, ಚೆನ್ನಾಗಿತ್ತು. ಇವಾಗ ಮುಂದಿನ ಪಯಣ ಗೊತ್ತಿಲ್ಲ, ಮನೆಗೆ ಹೋಗಿ ರೆಡಿಯಾಗಿ ಹಾಂ ಎಲ್ಲಿಗೆ ಅಂತ ಗೊತ್ತಿಲ್ಲ ನಮಿಗೂ.
ಮುಂದಿನ ಪಯಣ ಮನೆಗೆ ಹೋಗಿ ರೆಡಿಯಾಗಿ ಬೇರೆ ಹೋಗಬೇಕು. ನೋಡೋಣ, ಡಿಫ್ರೆಂಟ್ ಡಿಫ್ರೆಂಟ್.
ಸೇವ್ ಮಾಡ್ಕೊಂಡಿದ್ವಿ, ಅದರಲ್ಲಿ ಯಾವ್ದಾದ್ರು ನೋಡ್ಕೊಂಡು ಹೋಗೋದಷ್ಟೆ. Okay guys, bye. ಅಲ್ಲ, ನಾನು ಯಾವ್ದಾದ್ರು ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡೆ ಆ್ಯಕ್ಚುಲ್ ಆಗಿ.
ಎಲ್ಲಿ
ಇಲ್ಲಿ
ತಗೋ?
ನಮ್ಮ ಮನೇಲಿ ಇಡ್ತಾರಲ್ಲ, ನಮ್ಮ ಅಮ್ಮಂಗೆ ತುಂಬ ಇಷ್ಟ ಅಲ್ಲ.
ತಗೋ ಹಂಗಾದ್ರೆ. ನೋಡಿ, ಯಾವುದು ಥೀಮ್ ಇಲ್ಲ ಅದನ್ನ ತಗೋ. ಸುಮ್ಮನೆ ಇದ್ದಿದ್ದು ತಗೋಬೇಡ.
ಏನು ಇಡೋದು ನಾನು? ಅದೇ ಅದೇ ಯಾವ್ದು ತಗೊಳ್ಳಿ ಅಂತ ನೋಡ್ತೀನಿ.
ಗೊಂಬೆಗಳು ಚೇತು ಮನೇಲಿ ಗೊಂಬೆ ಇಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಗೊಂಬೆನ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ರೋಡ್ ಸೈಡಲ್ಲೇ ಇತ್ತು, on the way. So stop ಮಾಡಿ ಇಲ್ಲೇ ಬಂದಿದ್ದೀವಿ. ಆ್ಯಂಡ್ ಯಾವುದು ಗೊಂಬೆ ಇಲ್ಲ ಆ ಒಂದು ಥೀಮ್ ತಗೊತಾ ಇದ್ದೀವಿ.
ಇದು ಚೆನ್ನಾಗಿದೆ
ಇನ್ನೊಂದು ಇಲ್ಲಿ ಇಲ್ಲಿ ಈ ಥೀಮ್ ನೋಡು.
ಮನೆದು ನಾರ್ಮಲ್.
ಆ ಮನೆದು ಚೆನ್ನಾಗಿದೆ, ಬಟ್ ಕಾಸ್ಟ್ಲಿ ಹೇಳ್ತಾರೆ ಅನ್ಸುತ್ತೆ ಕಣ.
ಕೇಳಿ ನೋಡೊಂದ್ಸತಿ.
ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ,
This is also good.
ಚೆನ್ನಾಗಿದೆ ಅಲ್ಲ?
ಯಾವ್ದು ತಗೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಭೋಜನ ಊಟ.
ನಾ ಹಿಂಗೆ ನೀನು ಹಿಂಗೆ ಬಂದಿರೋದು ನೋಡಿದ್ರೆ ಗ್ಯಾರಂಟಿ ರೇಟ್ ಹೇಳ್ತಾರೆ.
ಹೌದು, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ, ಸೀರೆ ಚೆನ್ನಾಗಿದೆಯಾ?
ಮಹಿಷಾಸುರ ಮರ್ದಿನಿ.
ಪಿಂಕ್ ಕಲರು, ಅಲ್ಲಿ ಆರೆಂಜ್ ಇದೆ ನೋಡು, ಗ್ರೀನ್ ಇದೆ.
ಅದೇ ಪಿಂಕ್ ಚೆನ್ನಾಗಿದೆ ಅನಿಸ್ತಾ ಇದೆ, ನೀನು ನೋಡು.
ಹಾಂ, ಪಿಂಕ್ ಚೆನ್ನಾಗಿದೆ, ಹೈಲೈಟಾಗಿ ಕಾಣುತ್ತೆ.
ಅದೇ ಇದು ತಗೊಳ್ಳೋದಾ ಅಥವಾ ಇದು ಅಂತ ಗೊತ್ತಾಗ್ತಿಲ್ಲ.
ಎರಡು ತಗೋ.
ಬೇಕಾಗತ್ತೆ.
ಕೃಷ್ಣಂದು
ಕೃಷ್ಣಂದು ಇದು ಚೆನ್ನಾಗಿದೆ, ದುರ್ಗಿದೊಂದು ತಗೋ ಅಷ್ಟೆ.
ಕೇಳೋದಡಿಯಮ್ಮ ಎಷ್ಟು ಹೇಳ್ತಾರೆ ಅಂತ.
ಕೇಳಿ ಇಟ್ಕೋ, ಅಲ್ಲೋ ಕೇಳೋಣ ಬಾ.
ಎಲ್ಲಿದ್ದಾರೆ?
ಅಲ್ಲಿ ಇದರ್ ಬಾ, ತಗೊಂಬಾ ಅದನ್ನ. ಅಲ್ಲಿ ಯಾವ್ದು ಬೇಕೋ ಅದನ್ನ ತಗೊಂಡ್ರೆ ಆಯಿತು. ಎಷ್ಟು ದುಡ್ಡು ಹೇಳ್ತಾರೋ ಅದನ್ನ. ಅಲ್ಲಿ ನೋಡಿ, ದೋಸೆ ಇಡ್ಲಿ ಎಲ್ಲ ಇದೆ.
ಆ ಬಾವಿ ಚೆನ್ನಾಗಿದೆ ನೋಡು,
ಹಾಂ, ಬಾವಿ ಚೆನ್ನಾಗಿದೆ ಅಲ್ಲ,
ಬಾವಿ. ಲಾಸ್ಟ್ ಪ್ರೈಸ್ ಹೇಳಿ ಅಮೌಂಟು.
ಮ್ಯಾಮ್ 950.
ಈಗ ಆಯಿತು, 950 ಇದೆ ಅಲ್ವಾ, ಅದರಲ್ಲಿ 20% ಕಮ್ಮಿ ಮಾಡ್ತೀವಿ ಅಂತ ಅಂದ್ರಿ ಅಲ್ವಾ?
ಮ್ಯಾಮ್, ಇದು ಕಮ್ಮಿ ಬರಲ್ಲ ಮ್ಯಾಮ್, ಇಷ್ಟೇ ಅಷ್ಟೇ.
ಅಲ್ಲ ಇವಾಗ ನೀವು ಅದೇ ಟೋಟಲ್ ರೇಟಲ್ಲೇ 2000 ಆಗಿತ್ತು ತಾನೇ ಎರಡು ತಗೊಂಡಾಗ, ಅದರಲ್ಲಿ 20% ಡಿಸ್ಕೌಂಟ್ ಮಾಡಿದ್ರಿ ಅಲ್ವಾ?
ಟೋಟಲ್ ರೇಟಲ್ಲಿ ಅಂದಿದ್ ನಾವು.
ಇವಾಗ ಯಾಕೆ ಒಂದಕ್ಕಾದರೆ ಮಾಡಲ್ಲ ಅಂತ ನಾನು ಕೇಳ್ತಿರೋದು.
950 ಅಲ್ವಾ ಅದು?
950 ಮೇಲೆ 1000 ಮೇಲೆ ಅಂದರೆ
950 ಮಾಡೋ ನಮಗೆ ಪ್ರಾಫಿಟೇಬಲ್ ಅಲ್ವಲ್ಲ?
ಓ ಹಾಂ, ಸೂಪರ್. ಇರಲಿ ನೋಡಿ, ಕಮ್ಮಿ ಮಾಡಿಕೊಡಿ,
ಕಡಿಮೆ ಆಗಲ್ಲ ಮ್ಯಾಮ್, ನಮಗೆ ಲಾಸ್ ಆಯ್ತು.
ಆಗಲ್ಲ, ಅದು ಲಾಸ್ಟ್ ಪ್ರೈಸ್.
ನಿಮಗೆ ಲಾಸ್ ಆಗುತ್ತಾ? ನೋಡಿ, ಸ್ವಲ್ಪನೂ ಕಮ್ಮಿ ಮಾಡಿಲ್ಲ ಅಂದರೆ ಹೆಂಗೆ ತಗೊಳ್ಳೋಣ ಹೇಳಿ?
ಆಗಲ್ಲ,
ಹಾಂ,
ಅದು ಫಿಕ್ಸ್ ಪ್ರೈಸು.
ಆಗಲ್ಲ
ಫಿಕ್ಸ್ಡ್ ಪ್ರೈಸಾ?
940 ಮಾಡಿ ಬೇಕಾರೆ.
ಪರವಾಗಿಲ್ಲ,
ಪರವಾಗಿಲ್ಲ ನೋಡಿ ಸರ್, ಮಾಡಿಕೊಡಿ.
ಆಗಲ್ಲ,
ಪ್ಲೀಸ್ ಮಾಡ್ಕೊಡಿ ಸರ್.
ಇಷ್ಟೊಂದು ಕೇಳ್ತಾ ಇದ್ದೀವಿ, ಮಾಡಿಕೊಟ್ಟಿಲ್ಲ ಅಂದರೆ
ಮ್ಯಾಮ್, ಅಷ್ಟೇ ಮ್ಯಾಮ್ ಇರೋದು ಅದರಲ್ಲಿ.
ಕೊಡಿ.
ಅದರಲ್ಲಿ ಏನೂ ಸಿಗಲ್ಲ.
900 ಮಾಡ್ತೀರಾ, 50 ರೂಪಾಯಿನೂ ಕಮ್ಮಿ ಮಾಡಿಲ್ಲ ಅಂದರೆ ನಾವೇ ಓ
ಆಗಲ್ಲ.
ನೀವು ಹಿಂಗೆ ಕೇಳಿ ಎಲ್ಲ ಹಿಂಗೆ ಕೇಳ್ತಾರೆ ಅಷ್ಟೇ.
ಏನು ಮಾಡೋದೆ?
ತಗೋ, ಏನಾಗಲ್ಲ.
ಕೊಡಿ.
ನಂಬರ್
944.
ಒಂದೇ ಒಂದು ರೂಪಾಯಿನೂ ಕಮ್ಮಿ ಮಾಡಿಲ್ಲ. ಆ ದೊಡ್ಡದಕ್ಕೆ 1500 ರೂಪಾಯಿ ಹೇಳ್ತು, 1050, 150 ರೂಪಾಯಿನೇನೋ. ಹಾಂ, ಆಮೇಲೆ ಕೃಷ್ಣ ಇತ್ತಲ್ಲ, ಅದಕ್ಕೂ 950 ರುಪೀಸ್ ಹೇಳಿದ್ದು. ಸೊ ಇವಾಗ 940 ರುಪೀಸ್ ಕೊಡ್ತಾ ಇದ್ದೀವಿ.
ಹೇಳಿ.
ಅವನು ಅದಕ್ಕೂ ಒಪ್ಪಲ್ಲ ಅನ್ಸುತ್ತಲ್ಲ, ಏನೋ ದೊಡ್ಡ ಮನುಷ್ಯ.
ಅದಕ್ಕೂ ಒಪ್ಪಲ್ಲ ಅನ್ಸುತ್ತೆ ಏನೋ. ಕೇಳ್ಕೊಂಡಿದ್ಕೆ ಇಷ್ಟೊತ್ತು ಮಾತಾಡಿದ್ಕೆ 10 ರೂಪಾಯಿ ಬಿಟ್ಟಿದ್ದೇನೆ ಅಣ್ಣ.
ಅದನ್ನು ಕೆಲವರು ಬಿಡಲ್ಲ.
ನೀನ್ ನಿಜವಾಗ್ಲೂ ಮುಂದೆ ಒಳ್ಳೆ ಫ್ಯೂಚರ್ ಇದೆ ಮಗ್ನೆ, ಒಳ್ಳೆ ಫ್ಯೂಚರ್ ಇದೆ.
ಮುಂದೆ ಒಳ್ಳೆ ಫ್ಯೂಚರ್ ಇದೆ ಕಣ ನಿಂಗೆ.
ಕೊಡು, ಫೋನ್ ಪೇ ಕೊಡು.
ನಂಬರ್ ಕೊಡ್ತಾ.
ನೋಡ್ದಾ, ನಾವು ಇದೀವಿ ಹೌದಾ ಸರಿ ಆಯ್ತು ಬಿಡಿ ಅಂತ 100 ರೂಪಾಯಿ 200 ರೂಪಾಯಿ ಬಿಡ್ತಿದ್ವಿ. ಇವನು 10 ರೂಪಾಯಿ ಬಿಡಕ್ಕೆ ಅರ್ಧ ಗಂಟೆ ಮಾತಾಡ್ದ ನೋಡಿ, ಇಷ್ಟು ಚಿಕ್ಕ ವಯಸ್ಸಲ್ಲೇ ಬಿಸ್ನೆಸ್.
10 ರೂಪಾಯಿ
ಸೊ ಇವಾಗ ಸೀದಾ ಒಂದು ಕೆಫೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ತುಂಬಾ ಹೊಟ್ಟೆ ಹಸಿದಿದೆ, ಬೆಳಿಗ್ಗೆ ಊಟ ಮಾಡಿದ್ದು. ಇವಾಗ ಟೈಮ್ ಎಷ್ಟು ಗೊತ್ತಾ? ರೆಡಿಯಾಗಿ ನಾವು ಓಕೆ 4:11 ಆಗಿದೆ. ಸೊ ಕೆಫೆಗೆ ಹೋಗಿ ಲೈಟಾಗಿ ತಿಂಡಿ ಮಾಡೋಣ, ಅಂದರೆ ಸ್ವಲ್ಪ ಸ್ಯಾಂಡ್ವಿಚ್ ಹಂಗೆ ಹಿಂಗೆ ತಿನ್ನೋಣ. ಆ್ಯಂಡ್ ಇಲ್ಲೇ ಒಂದು ಹತ್ರದಲ್ಲಿತ್ತು. ಸೊ ಹೋಗಿ ಏನೇನು ಆರ್ಡರ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಅಷ್ಟೇ ಗಾಯ್ಸ್, ಅಷ್ಟೇ. ನಾನು ಕಾಳಿಂಗ ಮರ್ದನ ತಗೊಂಡಿದ್ದೀನಿ ಈ ಸಲ.
ಅಂದರೆ ನಮ್ಮಮ್ಮಂಗೆ ಇಷ್ಟ, ಪ್ರತಿ ಸತಿನೂ ಒಂದೊಂದು ತಗೊಳ್ತಾರೆ. ಅದಕ್ಕೆ ಈ ಸತಿ ನಾನೇ ತಗೊಂಡೆ ಕಾಳಿಂಗ ಮರ್ದನ.
ಚೆನ್ನಾಗಿತ್ತು. ನಾವು ರೋಡಲ್ಲಿ ಹೋಗ್ಬೇಕಾದ್ರೆ
ಅದು ಆ್ಯಕ್ಚುಲಿ ದುರ್ಗಿದು ಚೆನ್ನಾಗಿತ್ತು. ಅವ್ನು ನೋಡಿ 1 ರೂಪಾಯಿ ಕಮ್ಮಿ ಮಾಡಲಿಲ್ಲ, 4th standard ಅಂತೆ. ಅಯ್ಯೋ ಏನು ಮಾತಾಡ್ತಾನೆ, ಕ್ರೇಜಿ ಅವನು.
ಟ್ರೈ ಮಾಡೋಣ ಅಂತ ಸ್ಯಾಂಡ್ವಿಚ್ ತರಿಸಿದ್ದೀವಿ. ಸೊ ಡಿಫ್ರೆಂಟ್ ಆಗಿದೆ. ಇವಾಗ ಚೇತು ಇದನ್ನು ಟೇಸ್ಟ್ ಮಾಡಿ ರಿವ್ಯೂ ಹೇಳಬೇಕು ಹೆಂಗಿದೆ ಅಂತ.
ನಾನು
ಹಾಂ, ನೀನೇ.
ತಿಂದ್ಮೇಲೆ ಚೆನ್ನಾಗಿದ್ರೆ, ನಾನು ತಿಂದ್ಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀನು ಮತ್ತೆ ಏನು
ಹಾಂ, <laughs> ಅಲ್ಲ, ನೀನು ತಿಂದಮೇಲೆ ನಿನಗೇನೂ ಆಗಲಿಲ್ಲ ಅಂದರೆ ನಾನು ತಿನ್ಬೋದು, ಅದಕ್ಕೋಸ್ಕರ. ಹೆಂಗಿದ್ಯಮ್ಮ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ, not bad.
ನನಗೆ ಅದು ಒಳಗಡೆ ಏನೋ ಇದೆಯಲ್ಲ, ಅದೇನೋ ಅನಿಸ್ತಿದೆ.
ಏನೂ ಇಲ್ಲ, ವೆಜಿಟೇಬಲ್.
ನನಗೆ ಕಾರ್ನ್ ಬೇಕು. ಸೊ ಗೈಸ್, ಇವಾಗ ನಾವು KR ರೋಡಿಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ತಗೋಬೇಕಾಗಿತ್ತು. ಇದು ಬ್ಯಾಂಬೂಯಿಂದ ಮಾಡಿರೋದು ಆ್ಯಂಡ್ ಇಲ್ಲಿ ಸ್ವಲ್ಪ ಚೀಪಾಗಿ ಸಿಗುತ್ತೆ. ಆ್ಯಂಡ್ ನಾನು ಯಾವುದೋ ಒಂದು ರೀಲಲ್ಲಿ ನೋಡಿದ್ದು ಈ ಮಾರ್ಕೆಟು. ಸೊ ಎಷ್ಟಿದೆ ಏನು ಅಂತ ಗೊತ್ತಿಲ್ಲ, I think ಸ್ವಲ್ಪ ಕಡಿಮೆನೇ ಇರ್ಬೋದು. ಸೊ ನೋಡೋಣ ಬನ್ನಿ ಏನೇನು ವೆರೈಟೀಸ್ ಇದೆ ಅಂತ. ಹೆಂಗೆ ಅಜ್ಜಿ
ಯಾವ್ದವ?
ಇದೆಲ್ಲ ಹೆಂಗೆ ಲೈಟಿಂಗ್ಸ್ ಎಲ್ಲ?
ಅದು 600 ರೂಪಾಯಿ, 700 ರೂಪಾಯಿ.
ಕಮ್ಮಿ ಇಲ್ವಾ?
ಕಮ್ಮಿ ಆಯ್ತು, ಕಮ್ಮಿ.
ಕಮ್ಮಿ ಮಾಡ್ಕೊಡ್ತೀರಾ?
ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡಿ.
ಹಾಂ,
ನಿಮ್ಗೆ ಯಾವ್ದು ಬೇಕು
ಯಾವ ಚೆನ್ನಾಗಿದೆಯಾ?
ನೋಡಿ.
ನನಗೆ ಮನೇಲಿ ಎಲ್ಲೆಲ್ಲಿ ಇಡೋದು ಅಂತ ಗೊತ್ತಿಲ್ಲ, ಬಟ್ ರ್ಯಾಂಡಮ್ ಆಗಿ ತಗೊಂಡು ಹೋಗ್ತೀನಿ. ಮೋಸ್ಟ್ಲಿ ಪ್ಲೇಸ್ ಮಾಡ್ಬೋದೇನೋ. ಇದೆಲ್ಲ ಚಾಪೆನಾ?
ಹ್ಞೂ ಅಮ್ಮ.
ಎಷ್ಟು ಇದೆಲ್ಲ? ವಿಂಡೋ ಸ್ಕ್ರೀನ್ ಇದೆಯಲ್ಲ, ಎಷ್ಟು ಇದು?
ಯಾವ್ದಮ್ಮ?
ರೋಲ್
ರೋಲು ಅದು ಅಡಿ ಲೆಕ್ಕ, ಅಡಿ 50 ರೂಪಾಯಿ.
ಅಡಿ ಅಡಿ ಎಷ್ಟು? ಅಡಿ 50 ರೂಪಾಯಿನಾ? ಅಲ್ಲಿ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಿಲ್ಲ ಅಲ್ಲ, ಕಾಂಪೌಂಡ್ ಮುಂದ್ಗಡೆ ಫುಲ್ಲು.
ಅಂಕಲಿಗೆ ಕಾಲ್ ಮಾಡು, ಹೇಳ್ತಾರೆ. ಚೆನ್ನಾಗಿದೆ ಎಲ್ಲದೂ. ಎಲ್ಲೋದ್ಲು ಇವಳು? ಎಲ್ಲ ಹುಡ್ಕೊಂಬರ್ತೀನಿ ನೋಡ್ತೀನಿ ಅಂತ ಅಂದ್ಕೊಂಡು ಹೋದ್ಲು, ಎಲ್ಲೋದ್ಲು? ವಾ ಭೂಮಿಕಾ
ಅಲ್ಲ, ಇದು ಸ್ವಲ್ಪ ಬಾಗಿಲು ತೆಗ್ದಿತ್ತು, ಈಗ ಚೆನ್ನಾಗಿ ಕಾಣ್ತಿತ್ತಲ್ಲ ಅಂತ ಬಂದೆ ಒಳಗಡೆ. ಚೆನ್ನಾಗಿಲ್ವಾ ಇದು?
ಅಯ್ಯೋ
ಒಂಥರ ಟೈಪು.
ಚೆನ್ನಾಗಿದೆ ಕಣಮ್ಮ.
ಅಂದರೆ ಲೈಟಿಂಗ್ಸ್ ಕೆಳಗಡೆ ಹಿಂಗೆ ಹ್ಯಾಂಗ್ ಮಾಡೋಕ್ಕೆ ಇದು ವೈರ್ ಬರುತ್ತಲ್ಲ, ಅದಕ್ಕೆ ಲೈಟಿಂಗಿಂದು ವೈರ್ ಬರುತ್ತೆ, ಅದಕ್ಕೆ ಹಾಕೋಕ್ಕೆ ಹಿಂಗೆ.
ಯಾವ ವಯರು? ಹಾಂ ಓಕೆ ಗೊತ್ತಾಯ್ತು.
ಇಲ್ಲಿ ಈ ಥರದ್ದು ಬರುತ್ತೆ ಹಿಂಗೆ.
ಓ ಇಲ್ಲೆಲ್ಲ ಇದೆಯಾ ಈ ಥರ? ನೈಸ್.
ಹ್ಞೂ ಕಣಪ್ಪ, ಚೆನ್ನಾಗಿದೆ.
ಎಷ್ಟು ಬೇಕು? ಎಷ್ಟು ಬೇಕು ಸರ್? ಗಾಡಿ ಎಲ್ಲ ಎಲ್ಲಿ ಹಾಕಿದ್ದೀರಾ?
ಗಾಡಿ ಅಲ್ಲೇ ಇದೆ, ಮುಂದೆ ಇದೆ.
ಚೆನ್ನಾಗಿದೆ ಅಲ್ವೇನೆ?
ಹ್ಞೂ
ಡೆಕೋರೇಷನ್ ಆಗುತ್ತಲ್ವಾ?
ಹ್ಞೂ
ಓ, ಇನ್ನೇನು ಬೇಕಮ್ಮ?
ಏನದು?
ಥಿಂಕಿಂಗ್.
ಇನ್ನೇನು ಬೇಕು?
ನೀವು ಕಮ್ಮಿ ಹಾಕೊಡ್ಬೇಕು, ನಾವು ತುಂಬಾ ತಗೊಂಡೋಗ್ತೀವಿ, ಮತ್ತೆ ನಾವು ಬರ್ತೀವಿ, ಮತ್ತೆ ಬಂದು ನಾವು ಇಲ್ಲೇ ಬಂದು ಶಾಪ್ ಮಾಡ್ತೀವಿ.
ಆಯ್ತು ಸರ್, ಆಯ್ತು
ನಾವು ಇದು ತೊಗೊಂಡೋಗ್ಬೇಕು ಆ್ಯಕ್ಚುಲಿ.
ಆಯ್ತು, ಬನ್ನಿ ಅಮ್ಮ.
ಇದು ಮೆಜರ್ಮೆಂಟ್ ನೋಡ್ಕೊಂಡ್ ಬರ್ತೀವಿ.
ಆಯ್ತು.
ಏನ್ ಮಾತಾಡ್ಲಿ?
ನೀನು ಲಾಗರ, ನಿನ್ನ ಮಕ್ಕಿಷ್ಟು ಬೆಂಕಿ.
ಹಾ ಗೈಸ್, ನಾವು ಇವಾಗ ಇಲ್ಲಿಗೆ ಹುಷಾರು ಕಪ್ಪಿ ನೋಡ್ತಾ ಇದ್ದೀನಿ. ಸುಮ್ಮನೆ ತಗೊಂಡೋಗಿ ಬಿಸಾಕಲ್ಲ ಅಲ್ಲ.
ಯೋಚನೆ ಮಾಡಿ ಹಿಂಗೆ ಹಿಂಗೆ ನೀನು ಯೋಚನೆ ಮಾಡ್ತೀಯಲ್ಲ.
ಬೇಗ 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 ಬಾ. ಹಾ ಬಂತು ಬಂತು ಬಂತು.
ಇದು 2 5 ಇದೆಯಾ?
5 ಪೀಸ್ ಇದೆ.
5 ಇದೆ, 2,500 ಹಾಕ್ಕೊಳ್ಳಿ.
ಅವ್ವಾ, ಒಂದೊಂದಕ್ಕೆ ಎಷ್ಟು?
500 500. ನಾನು ಹೇಳ್ತೀನಿ, ನೀವು ಕಡಿಮೆ ಹಾಕ್ಕೊಳ್ಳಿ. ಇದಕ್ಕೆ 2,500 ಹಾಕ್ಕೊಳ್ಳಿ, ಇದು ಇಡ್ತೀನಿ. ನೀವು ಕೇಳಿ ಅಮ್ಮ, ನೋಡು ಮತ್ತೆ ನೀವು ಕೇಳಿ ಅಮ್ಮ ಅಂತ ಇದ್ದೀನಿ. ನೀವು ಬಾಯ್ ಬಿಟ್ಟು
ಅಲ್ಲ, ತುಂಬ ಜಾಸ್ತಿ ಆಯ್ತು, ನೀವು ತುಂಬ ಜಾಸ್ತಿ ಹೇಳ್ತೀರಾ.
ಅವ್ರು ಕೇಳಿ ಬಿಡಪ್ಪ, ಅವ್ರಿಗೆ ಎಷ್ಟಕ್ಕೆ ಬೇಕು ಕೇಳಿ.
ಹ್ಞೂ
ನೀವು ಕೇಳಿ.
1000 ರೂಪಾಯಿ ಮಾಡ್ಕೊಡಿ ಇಷ್ಟಕ್ಕೆ.
ಎಷ್ಟಕ್ಕೆ?
ಇಷ್ಟು 5
5 ಪೀಸಿಗೆ.
5 ಪೀಸ್ಗೆ ಕೇಳಿ ಅಮ್ಮ.
ಪೀಸಿಗೆ 1000 ರೂಪಾಯಿ.
ಇದೆಲ್ಲ ಎಷ್ಟಕ್ಕೆ
ಹೇಳ್ತೀನಿ ಹೇಳ್ತೀನಿ, ಇದಕ್ಕೆ 1000 ರೂಪಾಯಿ ಮಾಡ್ಕೊಡಿ. ಬರುತ್ತೆ. 5 ತಗೊಂಡಿದ್ದೀನಿ ತಾನೆ, ಇನ್ನೂ ತಗೊಂಡ್ಬರ್ತೀನಿ ನಾನು.
ಗೊತ್ತಾಯ್ತು.
ಆಯ್ತಾ?
ಇದು ಇದಕ್ಕೆ 2,000 ಹಾಕೊಳ್ಳಿ.
ಎಷ್ಟು ಇದಕ್ಕೆ 2000?
ಹಾಂ, ಕಟ್ಟ ನಿಮ್ಮ ಕೈ ಮೇಲೆ.
ಪ್ಲೀಸ್. ಬರುತ್ತೆ ಬರುತ್ತೆ, ನೀವು ಮಾಡ್ಕೊಡಿ.
ಅಯ್ಯೋ ದೇವ್ರಿ, ನೀವು ಕೈ ಮುಗಿಬೇಡಿ, ನಾವೇ ಕೈ ಮುಗಿತೀವಿ ಬೇಕಾದ್ರೆ.
ಹಂಗೆಲ್ಲ ಮಾಡಬೇಡಿ ನೋಡಿ, ನೀವೇ ಎಷ್ಟು ಹೇಳಿ.
ಗೈಸ್, ಸೀಟ್ ಮಡ್ಚಿದ್ದೀವಿ, ಸಾಮಾನಿಗೆ ಜಾಗ ಇಲ್ದಲೆ.
ಕೊಡು ಕೊಡು.
ತೊಗೊಳ್ಳಿ ಮೇಡಮ್.
ಚೆನ್ನಾಗಿದೆ ಅಲ್ಲ, ಮಲ್ಕೊಂಡು ಹೋಗ್ಬೋದು ಕಣೆ. ನಂಗೆ ಗೊತ್ತೇ ಇರಲಿಲ್ಲ. ಸಾರಿ.
ನಿಂಗೆ ಸೀಟ್ ಮಡ್ಚೋದಿದೆ ಅಂತಲೇ ಗೊತ್ತಿರಲಿಲ್ವಾ? ಎಕ್ಸ್ಟ್ರಾಡಿನರಿ.
ಡನ್ನ, ಇನ್ನೆಂತ ಇಲ್ಲ ಅಲ್ಲ?
ಹ್ಞೂ ಇಲ್ಲ,
ನೋಡೋಕೆ ಚೆನ್ನಾಗಿದಾವಲ್ಲ.
ಕುಕ್ಕೆ ಕುಕ್ಕೆ ಥರ.